ಇಡೀ ಭಾರತ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪೋರ್ಚುಗೀಸರ ವಿರುದ್ಧ ಯುದ್ಧ ಮಾಡಿದ ಮಹಿಳೆ ಯಾರು ಅಂತ ಗೊತ್ತಾ? ಅವರೇ ನಮ್ಮ ಕನ್ನಡ ನಾಡಿನ ಕರಾವಳಿಯ Rani abbakka ದೇವಿ. ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೀನಿ. 1498ರಲ್ಲಿ ಮಸಾಲೆ ಪದಾರ್ಥದ ವ್ಯಾಪಾರಕ್ಕೆ ಪೋರ್ಚುಗೀಸರು ನಮ್ಮ ದೇಶಕ್ಕೆ ಬರ್ತಾರೆ. ಅವರು ಮೊದಲು ಬರೋದೇ ಕೇರಳದ ಕ್ಯಾಲಿಕಟ್ಗೆ. ಕ್ಯಾಲಿಕಟ್ನ ಇವತ್ತು ಕೋಯಿಕೋಡ್ ಅಂತ ಕರೀತಾರೆ. ಪೋರ್ಚುಗೀಸರು ನಿಧಾನವಾಗಿ ಅಲ್ಲಿರೋ ರಾಜರನ್ನೆಲ್ಲ ಸೋಲಿಸಿ ಪ್ರಬಲವಾಗ್ತಾರೆ ಮತ್ತೆ ಅಲ್ಲಿರೋ ಜನರನ್ನ ತಮ್ಮ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡ್ತಾರೆ. ಅದಾದ್ಮೇಲೆ karavali ಪ್ರದೇಶಗಳನ್ನ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ಳೋದಕ್ಕೆ ಪೋರ್ಚುಗೀಸರು ಸಾಕಷ್ಟು ಸಂಚುಗಳನ್ನ ಮಾಡ್ತಾರೆ. ಯಾಕೆಂದ್ರೆ ಹೊರ ದೇಶಗಳ ವ್ಯಾಪಾರಗಳು ಹೆಚ್ಚಾಗಿ ನಡೀತಿದ್ದಿದ್ದೆ karavali ಪ್ರದೇಶಗಳಲ್ಲಿ. ಯಾವಾಗ ಪೋರ್ಚುಗೀಸರ ಕಣ್ಣು ನಮ್ಮ ಕನ್ನಡ ನಾಡಿನ ಕರಾವಳಿಯ ಮೇಲೆ ಬೀಳುತ್ತೋ ಆಗ ನಮ್ಮ ಕರಾವಳಿಯ Rani abbakka ದೇವಿ ಈ ಪೋರ್ಚುಗೀಸರ ಜೊತೆ ಯುದ್ಧ ಮಾಡಿ ಪೋರ್ಚುಗೀಸರನ್ನ ನಮ್ಮ ನಾಡಿಂದ ಒದ್ದೋಡಿಸ್ತಾರೆ. ನಮ್ಮ ಕರಾವಳಿಯ ಭಾಗದಲ್ಲಿರೋ ಉತ್ತರ ಕನ್ನಡದವರು ಹಾಗೆ ದಕ್ಷಿಣ ಕನ್ನಡದವರು ಸದಾ Rani abbakka ದೇವಿ ಅವ್ರಿಗೆ ಋಣಿಯಾಗಿರ್ಬೇಕು. ಯಾಕೆಂದ್ರೆ ಅವತ್ತು Rani abbakka ದೇವಿ ಇರ್ಲಿಲ್ಲ ಅಂದಿದ್ರೆ ಇವತ್ತು ಕರಾವಳಿಯ ಜನರು ಕ್ರೈಸ್ತ ಧರ್ಮಕ್ಕೆ ಮತಾಂತರ ಆಗ್ತಿದ್ರು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ Rani abbakka ದೇವಿ ಅವ್ರಿಗೆ ಜಯವಾಗಲಿ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಪುಟವನ್ನ ಹಿಂಬಾಲಿಸಿಲ್ಲ ಅಂದ್ರೆ ಈಗಲೇ ಹಿಂಬಾಲಿಸಿ.